ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹೆಜ್ಜೆ ಹೆಜ್ಜೆಗೂ ಗುಂಡಿ, ರಸ್ತೆ ರಸ್ತೆಯಲ್ಲೂ ಗಂಡಾಂತರ. ಬೆಂಗಳೂರಿನ ಪ್ರತಿ ಏರಿಯಾದಲ್ಲಿರೋ ಇದೇ ಸಂಕಷ್ಟದ ಬಗ್ಗೆ TV9 ದೊಡ್ಡ ಅಭಿಯಾನ ಮಾಡ್ತಿದೆ. ಈ ವರದಿ ಇಂಪ್ಯಾಕ್ಟ್ ಎನ್ನುವಂತೆ ರಾತ್ರೋರಾತ್ರಿ ಹಲವು ರಸ್ತೆಗಳಿಗೆ ಡಾಂಬರ್ ಭಾಗ್ಯ ಸಿಕ್ಕಿದೆ. ಇದರ ನಡುವೆ ಡಿಸಿಎಂ ಮನೆ ಮುಂದಿನ ರಸ್ತೆ ಗುಂಡಿಗೆ ಕಾಂಕ್ರೀಟ್ ಸುರಿದ ಬಿಜೆಪಿ ಹೋರಾಟ ನಡೆಸಿದೆ.
ದಶದಿಕ್ಕಲ್ಲೂ ಅಧ್ವಾನ, ದಶದಿಕ್ಕಲ್ಲೂ ಗುಂಡಿಗಳ ರಸ್ತೆ. ಇಡೀ ಬೆಂಗಳೂರಿನ ರಸ್ತೆಗಳು ಗುಂಡಿಮಯವಾಗಿರೋ ಬಗ್ಗೆ TV9 ಏನ್ ರೋಡ್ ಗುರು ಹೆಸರಲ್ಲಿ ನಿರಂತರ ಅಭಿಯಾನ ಮಾಡ್ತಿದೆ. ಇದೇ ವರದಿಯ ಇಂಪ್ಯಾಕ್ಟ್ ಎಂಬಂತೆ ಬೆಂಗಳೂರಿನ ಹಲವು ರಸ್ತೆಗಳಿಗೆ ರಾತ್ರೋರಾತ್ರಿ ಡಾಂಬರ್ ಭಾಗ್ಯ ಸಿಗ್ತಿದೆ. ಏನ್ ರೋಡ್ ಗುರು TV9 ವರದಿಯ ಬಿಗ್ ಇಂಪ್ಯಾಕ್ಟ್. ಸುಬ್ಬಯ್ಯ ರಸ್ತೆಗೆ ರಾತ್ರೋರಾತ್ರಿ ಸಿಕ್ತು ಡಾಂಬರ್ ಭಾಗ್ಯ. ಒಂದಡಿ ರಸ್ತೆ ಕೂಡ ನೆಟ್ಟಗಿರ್ಲಿಲ್ಲ. ಒಂದೊಂದು ಹೆಜ್ಜೆನೂ ಸರ್ಕಸ್ ಮಾಡ್ತಲೇ ಸಾಗ್ಬೇಕಿತ್ತು. ಸುಬ್ಬಯ್ಯ ಸರ್ಕಲ್ನ ಇದೇ ರಸ್ತೆ ಬಗ್ಗೆ ಏನ್ ರೋಡ್ ಗುರು ಅಂತ TV9 ವರದಿ ಮಾಡಿತ್ತು. ಹೀಗೆ ವರದಿ ಮಾಡಿ TV9 ಸುಮ್ಮನೆ ಕೂತಿರ್ಲಿಲ್ಲ. ರಸ್ತೆಗೆ ಡಾಂಬರ್ ಭಾಗ್ಯ ಸಿಗೋವರೆಗೂ ಸರ್ಕಾರದ ಕಿವಿ ಹಿಂಡಿತು. ಇದರ ಬಿಗ್ ಇಂಪ್ಯಾಕ್ಟ್ ಎಂಬಂತೆ ಬರೋಬ್ಬರಿ 2 ವರ್ಷದ ಬಳಿಕ ಸುಬ್ಬಯ್ಯ ರೋಡ್ಗೆ ನಿನ್ನೆ ರಾತ್ರಿ ಡಾಂಬರ್ ಹಾಕಲಾಗಿದೆ. ರಾತ್ರಿ ಡಾಂಬರ್ ಹಾಕೋದ್ರಿಂದ ಹಿಡಿದು ಇಂದು ಬೆಳಗ್ಗೆ ವಾಹನಗಳು ಸರಾಗವಾಗಿ ಸಾಗ್ತಿರೋವರೆಗಿನ ಪ್ರತ್ಯಕ್ಷ ವರದಿ ತೋರಿಸ್ತೀವಿ ನೋಡಿ.
ಏನು TV9 ಮಾಡಿದ್ದಂತಹ ಅಭಿಯಾನ ಇವತ್ತು ಇಂಪ್ಯಾಕ್ಟ್ ಕೊಟ್ಟಿರುವಂತದ್ದು. ಏನು ಸುಬ್ಬಯ್ಯ ಸರ್ಕಲ್ ನಿಂದ ರಿಚ್ಮಂಡ್ ಸರ್ಕಲ್ ವರೆಗೆ ಏನು ಗುಂಡಿ ಬಿದ್ದಿದ್ದಂತಹ ರಸ್ತೆಗಳೇನಿದೆ ಅದಕ್ಕೆ ಇವತ್ತು ಟಾರ್ ಭಾಗ್ಯ ಸಿಕ್ಕಿರುವಂತದ್ದು ಗಮನಿಸ್ತಾ ಇದ್ದೀವಿ. ರಾತ್ರೋರಾತ್ರಿ ಈಗ ಟಾರ್ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ ಏನು ಈ ಸುಬ್ಬಯ್ಯ ಸರ್ಕಲ್ ಏನಿದೆ ಇಲ್ಲಿಂದ ಇಲ್ಲಿ ರಿಚ್ಮಂಡ್ ಸರ್ಕಲ್ ಕನೆಕ್ಟ್ ಆಗುವವರೆಗೂ ಕೂಡ ಈಗ ಟಾರ್ ಹಾಕ್ತಾ ಇರುವಂತದ್ದು.
ಏನ್ ರೋಡ್ ಗುರು ಅಭಿಯಾನದ ಇದೊಂದು ಬಿಗ್ ಇಂಪ್ಯಾಕ್ಟ್ ಆಗಿರ್ತಕ್ಕಂಥದ್ದು. ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, ಕಳೆದ 2.5 ವರ್ಷಗಳಿಂದ ಡಾಂಬರನ್ನ ಕಾಣದೇ ಇರತಕ್ಕಂಥ ರಸ್ತೆ ಇದೀಗ ಡಾಂಬರೀಕರಣಗೊಂಡಿರ್ತಕ್ಕಂಥದ್ದು. TV9 ದೃಶ್ಯಾವಳಿಯಲ್ಲಿ ನೀವು ಗಮನಿಸಬಹುದಾಗಿದೆ. ಸುಮಾರು 10ರಿಂದ 15 ನಿಮಿಷಗಳ ಕಾಲ ಈ ಒಂದು ರಸ್ತೆಯಲ್ಲಿ ಸಾಗಬೇಕು ಅಂತ ಹೇಳಿದ್ರೆ ವಾಹನಗಳು ಸಂಚಾರಕ್ಕೆ ಸಾಕಷ್ಟು ಪಡಿಪಾಟಲನ್ನು ಪಡಬೇಕಾಗಿತ್ತು. ಸುಗಮವಾಗಿ ಸಂಚಾರ ಸಾಧ್ಯವಿರಲಿಲ್ಲ. ರಸ್ತೆ ಗುಂಡಿಗಳಂತೂ ಇಡೀ ರಸ್ತೆಯನ್ನು ಆವರಿಸ್ಕೊಂಡಿತ್ತು. ಇದೀಗ TV9 big impact ಏನ್ ರೋಡ್ ಗುರು ಅಭಿಯಾನದ ಭಾಗವಾಗಿ ಈಗಾಗಲೇ ಸರ್ಕಾರ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಈಗಾಗಲೇ BBMP ಹಲವು ಬಾರಿ ತೇಪೆಯನ್ನು ಹಾಕುವಂತ ಕೆಲಸವನ್ನ ಮಾಡ್ತಿತ್ತು. ಸಂಪೂರ್ಣವಾಗಿ ಡಾಂಬರನ್ನ ಈ ರಸ್ತೆ ಕಂಡಿರಲಿಲ್ಲ. ಕಳೆದ 2.5 ವರ್ಷಗಳ ಬಳಿಕ TV9 ಅಭಿಯಾನದ ಬಳಿಕ ಈಗಾಗಲೇ ರಸ್ತೆ ಸಂಪೂರ್ಣವಾಗಿ ಡಾಂಬರೀಕರಣವಾಗಿರ್ತಕ್ಕಂಥದ್ದು.
ರಸ್ತೆಗೆ ಡಾಂಬರ್ ಬೀಳ್ತಾ ಇದ್ದಂತೆ ಸವಾರರು TV9ಗೆ ಧನ್ಯವಾದ ಹೇಳಿದ್ದಾರೆ. ಇನ್ನು TV9 ಅಭಿಯಾನಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಜನಗಳ ಧ್ವನಿಯಾಗಿ ಇವತ್ತು ಏನ್ ಗುರು ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮನ್ನು ಮಾಡಿದ್ದೀರಿ. ಆ ಪ್ರೋಗ್ರಾಮ್ ಮುಖಾಂತರ ರಾಜ್ಯದಲ್ಲಿರುವಂಥ ಗುಂಡಿಗಳು, ಬೆಂಗಳೂರಲ್ಲಿರುವಂಥ ಗುಂಡಿಗಳು ಇವತ್ತು ತಾವು ತೋರಿಸ್ತಾ ಇದ್ದೀರಾ. ಇದ್ರ ಮುಖಾಂತರ ಬೆಂಗಳೂರು ಜನಗಳ ಧ್ವನಿಯಾಗಿ ಇವತ್ತು TV9 ಹೊರಟಿದೆ. ನಾನು ಶುಭ ಕೋರ್ತಾ ಇದ್ದೀನಿ. ಸತ್ಯವನ್ನ ತೋರಿಸಿ, ಯಾಕಂದ್ರೆ DK Shivakumar ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಕಣ್ಣು ಕಾಣಿಸ್ತಾ ಇಲ್ಲ. ಅದಕ್ಕೆ ಸತ್ಯ ಅವ್ರು ಕೇಳ್ತಾ ಇದ್ದಾರೆ, ಗುಂಡಿಗಳೇ ಇಲ್ಲ, ಗುಂಡಿಗಳೇ ಇಲ್ಲ ಅಂತ. ಆದರೆ ನೀವು ಏನ್ ಗುರು ಅಂತ ಹೇಳಿ ತೋರಿಸ್ತಾ ಇದ್ದೀರಲ್ಲ, ಇದು ರಿಯಾಲಿಟಿ ಚೆಕ್, ರಿಯಾಲಿಟಿ ಶೋ. ಈ ರಿಯಾಲಿಟಿಯಲ್ಲಿ ಸತ್ಯ ಹೊರಗಡೆ ಬರಲಿ.
ರಸ್ತೆ ಗುಂಡಿಗಳನ್ನ ಮುಚ್ಚಿ ಬಿಜೆಪಿ ವಿಭಿನ್ನ ಹೋರಾಟ. ಡಿಸಿಎಂ ಮನೆ ಮುಂದಿನ ರಸ್ತೆ ಗುಂಡಿ ಮುಚ್ಚಿದ ಕೇಸರಿ ಪಡೆ. ರಸ್ತೆ ಗುಂಡಿ ವಿರುದ್ಧ ಸಿಡಿದಿರೋ ಬಿಜೆಪಿ ನಾಯಕರು ಇಂದು ಬನಶಂಕರಿ ಹಾಗೂ ವಿವಿಧೆಡೆ ರಸ್ತೆಗಳಿಗೆ ಕಾಂಕ್ರೀಟ್ ತುಂಬಿಸಿ ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದ್ರು. ವಿಷಯ ಏನು ಅಂದ್ರೆ, ಸದಾಶಿವನಗರದಲ್ಲಿರೋ ಡಿಕೆಶಿ ಖಾಸಗಿ ನಿವಾಸದ ಮುಂದಿನ ರಸ್ತೆಯಲ್ಲೂ ಗುಂಡಿಗಳಿದ್ದು, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಖುದ್ದಾಗಿ ಟೆಂಪೋದಿಂದ ಕಾಂಕ್ರೀಟ್ ಮಿಕ್ಸ್ ಎಳೆದು ಗುಂಡಿಗಳಿಗೆ ತುಂಬಿಸಿದ್ರು.
1100 ಕೋಟಿ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾರೆ. ಎಲ್ಲಿ ಮಾಡಿದ್ದೀರಿ, ಯಾರು ಕೊಟ್ಟಿದ್ದೀರಿ ಹೇಳಿ, ಲೆಕ್ಕ ಕೊಡಿ. ಈಗ ಸುಮ್ಮನೆ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ. ನಿಮಗೆ ಕನಸಿನಲ್ಲಿ ಬರ್ತದೆ ಪ್ರಧಾನಮಂತ್ರಿಗಳ ಮನೆ ಮುಂದೆನೂ ಗುಂಡಿ ಇದೆ ಅಂತ. ನೀವ್ ಯಾವಾಗ ನೋಡಿದ್ರಿ? ಬನ್ನಿ, ನಿಮ್ಮ ಮನೆ ಮುಂದೆ ಇರೋ ಗುಂಡಿ ನಾವ್ ಇವಾಗ ಮುಚ್ಚಿದ್ದೀವಿ, ಬಂದು ನೋಡಿ.
ಬೆಂಗಳೂರು ನಗರ ರಸ್ತೆಗಳ ಸುಧಾರಣೆ, ಸಂಚಾರ ವಿಷಯಗಳ ಕುರಿತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ನೇತೃತ್ವದಲ್ಲಿ ಇಂದು ಸಭೆ ನಡೆದಿತ್ತು. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಉದ್ಯಮಿಗಳು, ಜಿಬಿಎ ಅಧಿಕಾರಿಗಳು ಭಾಗಿಯಾಗಿದ್ರು. ಸಭೆ ಬಳಿಕ ಮಾತನಾಡಿದ ಜಿಬಿಎ ಸಲಹೆಗಾರ RK Mishra, ಉತ್ತಮ ಗುಣಮಟ್ಟದ ಟಾರ್ ಬಳಸದಿದ್ರೆ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸ್ತೀವಿ ಅಂದ್ರು. ಅಷ್ಟೇ ಅಲ್ಲ, ಕಾರ್ ಪೂಲಿಂಗ್ ಬಗ್ಗೆಯೂ ಮಾತನಾಡಿದ್ದಾರೆ.
That high quality VG30 tar. Please highlight this, because this message should go to the contractor, this message should go to supplier, that if you use poor quality tar, you will be caught. Okay, and if you use good quality tar, use proper thickness, 40 mm and proper grade mix, road will last longer. Every city road lasts longer. The corporate has also do the carpooling. So we are thinking of creating a congestion charge. So if you enter the ORR, if you are only one person in the car, you have to pay money.
ಇನ್ನು ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಮ್ದಾರ್ 90 ದಿನಗಳಲ್ಲಿ ಸಾಕಷ್ಟು ಕೆಲಸ ಆಗಬೇಕಿದೆ ಅಂದ್ರು.
ಪ್ಲಾನ್ ಆಫ್ ಆಕ್ಷನ್ ಕೊಟ್ಟಿದ್ದಾರೆ ಮತ್ತು ಚೀಫ್ ಸೆಕ್ರೆಟರಿ ಅವರು ಮತ್ತು GBA commissioner ಕೂಡ ಹೇಳಿದರು, ನಾವು ಈ ಥರದ್ದು ಮಾಡ್ತೀವಿ ಅಂತ. 90 ಡೇ ಆ್ಯಕ್ಷನ್ ಪ್ಲ್ಯಾನ್ ಅವರು ನಮಗೆ ಕೊಟ್ಟಿದ್ದಾರೆ. Let us hope.
ಬೆಂಗಳೂರಿನ ರಸ್ತೆ ಗುಂಡಿ ಬಗ್ಗೆ TV9 ಅಭಿಯಾನ ಮಾಡ್ತಿದ್ದಂತೆ ಇಡೀ ಆಡಳಿತ ವ್ಯವಸ್ಥೆಯೇ ಅಲರ್ಟ್ ಆಗಿದ್ದು, ಒಂದೊಂದೇ ರಸ್ತೆಗೆ ಡಾಂಬರ್ ಭಾಗ್ಯ ಸಿಗ್ತಿದೆ. ಶಿವಪ್ರಸಾದ್ ವಿಕಾಸ್ ಜೊತೆ ಕಿರಣ್ ಹನ್ಯಡ್ಕ, TV9 Bengaluru.